ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಆದಾಯಕ್ಕೂ ಮೀರಿದ ಆಸ್ತಿ ಸಂಪಾದನೆ ಆರೋಪ ಪ್ರಕರಣ, ಡಿಕೆ ಶಿವಕುಮಾರ್ಗೆ ಮತ್ತೆ ಸಂಕಷ್ಟ, ಲೋಕಾಯುಕ್ತದಿಂದ ನೋಟಿಸ್ ಜಾರಿ. ಕಾಂಗ್ರೆಸ್ ಪಕ್ಷಕ್ಕೆ ವಿಶ್ವಾಸಾರ್ಹ ನಾಯಕತ್ವವಿಲ್ಲ, ಸರ್ಕಾರದ ಸಾಧನೆಯ ಬೆಂಬಲವೂ ಇಲ್ಲ. ಕೇಂದ್ರದ ಅನುದಾನದ ಬಗ್ಗೆ ಜನರ ದಾರಿ ತಪ್ಪಿಸೋ ಕೆಲಸ, ಬಿಎಸ್ವೈ ವಾಗ್ದಾಳಿ. ರಾಜ್ಯದಲ್ಲಿ ಬಿಜೆಪಿ ಪರ ಮೋದಿ ಮತಬೇಟೆ, ಮೈಸೂರಲ್ಲಿ ಬೃಹತ್ ಸಮಾವೇಶ, ಮಂಗಳೂರಲ್ಲಿ ರೋಡ್ ಶೋಗೆ ಸಿದ್ಧತೆ. ನಟ ಪವನ್ ಕಲ್ಯಾಣ್ರಿಂದಲೂ ಕ್ಯಾಂಪೇನ್. ನಾನು ಹಿಟ್ಲರ್ ಆಗಿದ್ದರೆ ಚುನಾವಣೆಯೇ ನಡೆಯುತ್ತಿರಲಿಲ್ಲ, ವಿನಯ್ ಕುಲಕರ್ಣಿ ಹತಾಶೆಯಿಂದ ಮಾತನಾಡಿದ್ದಾರೆ. ಕೇಂದ್ರ ಸಚಿವ ಜೋಶಿ ತಿರುಗೇಟು. ನನಗೆ ಮೋದಿ ಫೋಟೋ ಬಳಸಬೇಡಿ ಎನ್ನಲು ಅವರ್ಯಾರು? ರಾಘವೇಂದ್ರ ತಮ್ಮ ತಂದೆ, ತಮ್ಮನ ಫೋಟೋ ಇಟ್ಟುಕೊಂಡು ಪ್ರಚಾರ ನಡೆಸಲಿ, ಈಶ್ವರಪ್ಪ ವಾಗ್ದಾಳಿ. ಬೆಂಗಳೂರಲ್ಲಿ ಮಾನವ ಕಳ್ಳಸಾಗಣೆ ಶಂಕೆ, ಮಕ್ಕಳನ್ನು ಭಿಕ್ಷಾಟನೆಗೆ ಬಳಸುತ್ತಿದ್ದ 37 ಮಂದಿ ವಶಕ್ಕೆ, 47 ಮಕ್ಕಳ ರಕ್ಷಣೆ, ಸಿಸಿಬಿಯಿಂದ ಹೆಚ್ಚಿನ ತನಿಖೆ. ಫ್ಯಾಕ್ಟರಿಯ ಎಳೆನೀರು ಕುಡಿದು ಹಲವರು ಅಸ್ವಸ್ಥ, ವಾಂತಿ ಭೇದಿಯಿಂದ ಮೂವರು ಆಸ್ಪತ್ರೆಗೆ ದಾಖಲು. ಮಂಗಳೂರಿನಲ್ಲಿ ಆತಂಕ ಸೃಷ್ಟಿಸಿದ ಘಟನೆ. ಹರಿಯಾಣದಲ್ಲಿ ಖಾಸಗಿ ಶಾಲಾ ಬಸ್ ಪಲ್ಟಿ, 7 ವಿದ್ಯಾರ್ಥಿಗಳು ಸಾವು, ಕನಿಷ್ಠ 20 ಮಕ್ಕಳಿಗೆ ಗಾಯ. ಮದ್ಯ ಸೇವಿಸಿ ಬಸ್ ಚಲಾಯಿಸಿದ ಶಂಕೆ, ಚಾಲಕ ಸೆರೆ. JAMMU KASHMIR ದ PULWAMA ದಲ್ಲಿ ಗುಂಡಿನ ಚಕಮಕಿ, ಓರ್ವ ಉಗ್ರನ ENCOUNTER, ಸೇನೆಯಿಂದ ಮುಂದುವರಿದ ಶೋಧ ಕಾರ್ಯ. ಐಪಿಎಲ್ನಲ್ಲಿಂದು ಬೆಂಗಳೂರಿಗೆ ಮುಂಬೈ ಚಾಲೆಂಜ್, ಸೋಲಿನಿಂದ ಹೊರಬರುತ್ತಾ ಆರ್ಸಿಬಿ, ಎರಡನೇ ಗೆಲುವಿನ ನಿರೀಕ್ಷೆಯಲ್ಲಿ ಪಾಂಡ್ಯ ಪಡೆ. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.